ಎಲ್ರಿಗೂ ನಮಸ್ಕಾರ. anvitha saviruchi chanelಗೆ ಸ್ವಾಗತ. ನಾನಿವತ್ತು ಅವರೆಕಾಳು ಸಾರು ಮಾಡ್ತಾಯಿದ್ದೀನಿ. 2 kg ಅವರೆಕಾಯಿ ತಗೊಂಡಿದ್ದೀನಿ. ಒಂದು ಬಟ್ಲು ತೆಂಗಿನಕಾಯಿ ತುರಿ, ಒಂದು 2 ಇಂಚು ಹಸಿ ಶುಂಠಿ, ಜವಾರಿ ಬೆಳ್ಳುಳ್ಳಿ 2 ಗೆಡ್ಡೆ, ಚಕ್ಕೆ ಏಲಕ್ಕಿ ಲವಂಗ, ಮತ್ತು ಅಚ್ಕಾರದ ಪುಡಿ 2 ಸ್ಪೂನು, 2 ಸ್ಪೂನ್ ಧನಿಯಾ ಪುಡಿ, 3 ಟೊಮೊಟೊ, 1 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ರುಬ್ಕೊಳಕ್ಕೆ ಒಂದು ಬಟ್ಲು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ ಹಸಿದು, ಚಕ್ಕೆ ಏಲಕ್ಕಿ ಲವಂಗ, ಬೆಳ್ಳುಳ್ಳಿ, ಶುಂಠಿ, ಧನಿಯಾ ಪುಡಿ 2 ಸ್ಪೂನು, 2 ಸ್ಪೂನ್ ಖಾರದ ಪುಡಿ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಲಾಸ್ಟಿಗೆ ಹಾಕಿ. ಈಗ ಮಿಕ್ಸಿಗೆ ರುಬ್ಬಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಹಾಕ್ತಿದ್ದೀನಿ ಅವರೆಕಾಳು ಸಾರು ಒಗ್ಗರಣೆ ಮಾಡೋಕ್ಕೆ. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಿದ್ದೀನಿ, ಸ್ವಲ್ಪ ಜೀರಿಗೆ, ಈರುಳ್ಳಿ, ಕರಿಬೇವು ಒಗ್ಗರಣೆ. ಈಗ ಒಗ್ಗರಣೆ ಆಗಿದೆ. ರುಬ್ಬಿಟ್ಕೊಂಡ್ರೆ ಮಸಾಲ ಹಾಕ್ತಾಯಿದ್ದೀನಿ. ಈಗ ಸಾರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಣ. ನೀರು ಹಾಕಿ ಸ್ವಲ್ಪ ಹೊತ್ತು ಕುದೀಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅವರೆಕಾಳು ಹಾಕ್ತಾಯಿದ್ದೀನಿ. ಈಗ ಸಾರಿನ ಅದಕ್ಕೆ ಬಂದಿದೆ, ಅವರೆಕಾಳು ಹಾಕಿದ್ದೀನಿ, ಕುದಿಯಕ್ಕೆ ಬಿಡ್ತೀನಿ. ಈಗ ಸಾರು ಬೆಂದಿದೆ. ಕೊನೆಯದಾಗಿ ಕಸ್ತೂರಿ ಮೆಥಿ ಹಾಕ್ತಾಯಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ಅವರೆಕಾಳು ಸಾರು ರೆಡಿಯಾಗಿದೆ. ಅನ್ನದ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಇನ್ನಷ್ಟು ರೆಸಿಪಿಗಳು ನೋಡೋಕ್ಕೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.